ನಮಸ್ಕಾರ ಸ್ನೇಹಿತರೆ, S N C all in one channel ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ನೋಡಿ ಸುಮ್ಮನಾಗಬೇಡಿ, ಎಲ್ಲರಿಗೂ ವಿಡಿಯೋವನ್ನು ಫಾರ್ವರ್ಡ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಕ್ಕೆ ಓಡುವ ಗುರಿಯನ್ನು ಹಿಂದಿಕ್ಕಲು ನಂಬಿಕೆ ಮತ್ತು ಪ್ರಯತ್ನ ಬಹಳ ಮುಖ್ಯ. ಗುರಿಯನ್ನು ಕಣ್ಣಿನ ಮುಂದೆಯೇ ಇರಿಸಬೇಕು, ಪ್ರಯತ್ನ ಬೆನ್ನ ಹಿಂದೆ ಇರಬೇಕು. ಸದಾಕಾಲ ಶ್ರಮದಿಂದ ದುಡಿಯುವವನಿಗೆ ಜಯದ ಹಾದಿ ಸುಗಮ. ಸಮಯವರಿತು ಮಾತನಾಡುವವನಿಗೆ ಪ್ರೀತಿಯ ಹಾದಿ ಸುಗಮ. ಸತ್ಯದ ದಾರಿಯಲ್ಲಿ ನಡೆಯುವವನಿಗೆ ದೈವತ್ವದ ಹಾದಿ ಸುಗಮ. ಹೊಸ ಹಾದಿಯ ಹುಡುಕಾಟವನ್ನು ಸ್ವಂತವಾಗಿ ಮಾಡಬೇಕು. ಕಂಡುಕೊಳ್ಳುವ ಪ್ರತಿ ಹಾದಿಯೂ ಹೊಸತನದಿಂದ ಕೂಡಿರಬೇಕು. ಕನಸುಗಳು ಪ್ರತಿಯೊಬ್ಬರ ಬೆಳಗಿನ ದೇವರ ಭಜನೆಗಳಾಗಬೇಕು. ಇದರಿಂದ ಪ್ರತಿದಿನ ನಿಮ್ಮ ಸಾಧನೆಯ ಸಂಕಲ್ಪ ದಿನಗಳಾಗಬೇಕು. ದುಃಖ ತಡೆದುಕೊಳ್ಳುವ ನಿಮ್ಮ ಅಲ್ಪ ಶಕ್ತಿಯೇ ನಿಮಗೆ ಜಯವನ್ನು ತಂದುಕೊಡುವ ಅದ್ಭುತ ಸಾಮರ್ಥ್ಯ. ಆಗಬಹುದಾದ ಕನಸು ಕಾಣುವುದು ಯಶಸ್ಸಿನ ಮೊದಲ ಹೆಜ್ಜೆಯಾದರೆ ಅದನ್ನು ನನಸು ಮಾಡಲು ಕೈಗೊಳ್ಳುವ ಕಾರ್ಯಗಳು ನಂತರದ ಹೆಜ್ಜೆಗಳು. ದಿನದ ಪ್ರಾರಂಭದಲ್ಲಿರುವ ಹುಮ್ಮಸ್ಸು ದಿನದ ಅಂತ್ಯದವರೆಗೂ ಹೆಚ್ಚಾಗುತ್ತಾ ಸಾಗಬೇಕು. ಆ ಹುಮ್ಮಸ್ಸು ಹೊಸತೇನನ್ನಾದರೂ ಸೃಷ್ಟಿಸಬೇಕು. ಯಶಸ್ಸು ದೊರೆಯುವವರೆಗೂ ವಿಫಲತೆ ಶಾಪವಾಗಿ ಕಾಡುತ್ತದೆ. ಒಮ್ಮೆ ಯಶಸ್ಸಿನ ಮೆಟ್ಟಿಲು ಏರಿದರೆ ಸಾಕು, ಅದೇ ಶಾಪ ವರವಾಗಿ ಬದಲಾಗುತ್ತದೆ. ಜೀವನದಲ್ಲಿ ಹಿಂತೆಗೆದುಕೊಳ್ಳುವ ಆಯ್ಕೆಯನ್ನು ಆರಿಸಿಕೊಳ್ಳಲೇಬಾರದು. ಹೋರಾಟದ ಹಾದಿಯೇ ಸದಾ ಪರಿಣಾಮಕಾರಿ. ನೀವು ಬಯಸಿದ ಜಯ ಪಡೆಯಲು ನಿಮ್ಮ ಸಮಸ್ಯೆಗಳು ತೊಡಕಾಗಬಾರದು. ಇಂದು ನೆಟ್ಟ ಸಸಿ ನಾಳೆ ಹೆಮ್ಮರವಾಗಿ ಬೆಳೆದು ಹೇರಳವಾದ ಫಲಗಳನ್ನು ಕೊಡಬಹುದು. ಸಾಧಿಸಿದ ಒಂದೊಂದು ದಿನಗಳು ನಿಮ್ಮ ನಾಳೆಗಳನ್ನು ಬದಲಾಯಿಸುತ್ತವೆ. ಬದಲಾದ ನಾಳೆಗಳು ಜೀವನದ ಮೌಲ್ಯವನ್ನು ಬದಲಾಯಿಸುತ್ತವೆ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಬರುವ ಕಷ್ಟಗಳನ್ನು ಗುರುಗಳು ಎಂದುಕೊಂಡರೆ ಅವುಗಳೇ ಬರುವ ತೊಂದರೆಗಳನ್ನು ಎದುರಿಸಲು ಮಾರ್ಗದರ್ಶನ ನೀಡುತ್ತವೆ. ಪ್ರತಿಯೊಬ್ಬರ ಮನೋಬಲವು ಅವರ ಶಕ್ತಿಯಾಗಿದೆ. ಅದನ್ನು ಗುರುತಿಸಿಕೊಂಡು ಸರಿಯಾಗಿ ದುಡಿಸಿಕೊಂಡರೆ ಬೇರೆಯವರ ಹಂಗಿನಲ್ಲಿ ಇರಬೇಕಾದ ಅಗತ್ಯವಿಲ್ಲ. ಒಂದೊಮ್ಮೆ ಯಶಸ್ಸು ತನ್ನ ದಾರಿಯನ್ನು ಬದಲಿಸಬಹುದು, ಆದರೆ ಎಂದಿಗೂ ದಿಕ್ಕು ತಪ್ಪುವುದಿಲ್ಲ. ಹಾಗೆಯೇ ದೊರಕಿದ ಯಶಸ್ಸಿನ ಅಹಂಕಾರ ನಮ್ಮ ದಿಕ್ಕನ್ನು ತಪ್ಪಿಸಬಾರದು. ಪ್ರಯತ್ನವನ್ನು ಮನಸ್ಸಿನಿಂದ ಮಾಡಿದರೆ ಯಶಸ್ಸು ನಿನ್ನ ಹಾದಿಯನ್ನೇ ಅನುಕರಿಸುತ್ತದೆ. ಆಗ ಅದು ಅಸಾಧ್ಯವೂ ಅಲ್ಲ, ಅಸಾಧಾರಣವಾದುದೂ ಅಲ್ಲ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೇನೆ. ನಮಸ್ಕಾರ.